Hi friends, welcome to my channel. ಇವತ್ತೇನಪ್ಪ ಅಂದರೆ ನಾಳೆ ಮೈಸೂರಿಗೆ ಹೋಗ್ಬೇಕು. ಇದು ಬೆಲ್ಲ ಪಾಕ ಆಗೋಗಿದೆ. ಆ್ಯಕ್ಚುಲಿ ಇದು ಏನಕ್ಕೆ ಈ ಥರ ಆಗಿದೆ ಅಂದರೆ, ನಾನು ಬೆಲ್ಲ ಎಲ್ಲ ಒಂಥರ ಅಂಟಂಟು ಆಗ್ಬಿಟ್ಟಿತ್ತು. ಜಾಸ್ತಿ ಬೆಲ್ಲ ತಂದಾಗ ಅಂಟಂಟು ಆಗ್ಬಿಟ್ಟಿತ್ತಲ್ಲ, ಅದನ್ನೆಲ್ಲ ಸುಮ್ಮನೆ ವೇಸ್ಟ್ ಮಾಡಬಾರ್ದು ಅಂತ ಈ ಥರ ಕರಗಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದು ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ಅದು ಬೆಲ್ಲ ಎಲ್ಲ ನಾವು ಸ್ವಲ್ಪ ಚೀಟಿದು ಅದು ಇದು ಎಲ್ಲ ಐಟಮ್ಸ್ ಸಾಮಾನುಗಳು ಬಂದಿತ್ತಲ್ಲ, ಅದರಲ್ಲಿ ಬೆಲ್ಲ ಜಾಸ್ತಿ ಇತ್ತು, ಅದೆಲ್ಲ ಅಂಟಂಟು ಥರ ಆಗ್ಬಿಟ್ಟಿತ್ತು. ಅಂದರೆ ಡೈಲಿ ಎಷ್ಟು ಯೂಸ್ ಮಾಡೋಕ್ಕಾಗುತ್ತೆ, ಹಂಗಾಗಿ ಏನು ಮಾಡಿದೆ, ಸ್ವಲ್ಪ ಕರಗಿಸ್ಬಿಟ್ಟಿದೆ. ಈ ಥರ ಕರಗಿಸ್ಬಿಟ್ಟು ಸೋದಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನಾನು ಮರ್ತೇ ಹೋಗ್ತಿತ್ತು, ಏನಾದ್ರು ತಿಂಡಿ ಮಾಡೋಕೆ ನೆನಪೇ ಇರ್ತಾ ಇರಲಿಲ್ಲ. ಆಮೇಲೆ ಮತ್ತೆ ಇದು ಬಂದ್ಬಿಟ್ಟು ಊರಕ್ಕಿ ತಂಬಿಟ್ಟು ಮಾಡೋಕ್ಕೆ ಅಂತ ಎಲ್ಲ ಮಿಕ್ಸ್ ಮಾಡಿ ಮಾಡಿರುವಂಥದ್ದು. ಇದು ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಮತ್ತು ತೆಂಗಿನ ತುರಿ. ತೆಂಗಿನ ತುರಿ ಹಾಕೈತೆ ಏನೋ ಜ್ಞಾಪನ ಇಲ್ಲ, ತೆಂಗಿನ ತುರಿ ಇಲ್ಲ ಅನ್ಕೋತೀನಿ, ಒಂಚೂರು ತುರ್ದು ಹಾಕ್ಬೇಕು. ಇದು ಕಾಯಿ ಮ ಇದು ಹುರ್ಗಡ್ಲೆ, ಕಡಲೆಕಾಯಿ ಬೀಜ, ಏಲಕ್ಕಿ ಕಾಯಿ ಎಲ್ಲನೂ ಪುಡಿ ಮಾಡಿ ಹಾಕಿರುವಂಥದ್ದು. ಎಳ್ಳು ಎಲ್ಲ ಹಾಕೈತೆ, ತೆಂಗಿನಕಾಯಿ ಒಂದು ಹಾಕಿಲ್ಲ ಅನ್ಕೋತೀನಿ. ಅದು ಇವಾಗ ನಾನು ಫ್ರಿಜ್ಜಲ್ಲಿ ನೋಡಿದೆ, ಹೆಂಗಿರೋ ಮೈಸೂರಿಗೆ ಹೋಗ್ತಾ ಇದ್ದೆ ನನ್ನ ಮಗನ ನೋಡೋಕ್ಕೆ, ಅದಕ್ಕೆ ಉಂಡೆ ಮಾಡ್ಕೊಂಬಿಡೋಣ, ಪಾಪ ತಿಂತಾನೆ ದಿನ ಓಡಾಡ್ಕೊಂಡು ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಒಂಚೂರು ಕಾಯ್ತು ನೋಡಿ ಫ್ರೆಂಡ್ಸ್, ಹಿಂಗೆ ಚೆನ್ನಾಗಿ ಕುದೀತಾ ಇದೆ. ಆಲ್ರೆಡಿ ಇದು ಕರಗಿಸಿ ಎಲ್ಲ ಇದು ಮಾಡಿ ಇಟ್ಟಿರೋದು, ಏನು ತೊಂದರೆ ಇಲ್ಲ. ಈಗ ಚೆನ್ನಾಗಿ ಕಾಯಿಸ್ಬಿಟ್ಟು ಇದು ಆಲ್ರೆಡಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಹೇಳಿದ್ನಲ್ಲ, ಇದನ್ನ ಹಾಕ್ಬಿಟ್ಟು ಉಂಡೆ ಕಟ್ಟೋದು ಅಷ್ಟೇನೆ. ಇದು ಪಾಕ ಗೀಕ ಅಂತ ಏನಿಲ್ಲ, ಆಲ್ರೆಡಿ ಕರಗಿಸ್ಬಿಟ್ಟು ಚೆನ್ನಾಗಿ ಇದು ಮಾಡಿರೋದ್ರಿಂದ ಕೆಡಬಾರ್ದು ಅಂದ್ಬಿಟ್ಟು ಸ್ವಲ್ಪ ಕಾಯಿಸಿ ಚೆನ್ನಾಗಿ ಇಟ್ಟಿದೆ. ಅದು ನೋಡಿ ಆಲ್ರೆಡಿ ಪಾಕ ಇದೆ, ಒಂಥರ ಜೇನುತುಪ್ಪದ ಥರನೇ ಆಗ್ಬಿಟ್ಟಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಹಂಗೆ ಇಟ್ಬಿಟ್ಟಿದೆ. ಈಗ ಅದಕ್ಕೆ ಹಾಕೊಂಡು ಹೆಂಗಿದ್ರೆ ಇದೆಲ್ಲ ರೆಡಿ ಇದೆ, ಹಾಕ್ಬಿಟ್ಟು ಉಂಡೆ ಕಟ್ಬಿಟ್ರೆ ಓಡಾಡ್ಕೊಂಡು ನನ್ನ ಮಗ ತಿಂತಾನೆ ಪಾಪ ಅಂದ್ಬಿಟ್ಟು ಜ್ಞಾಪನ ಬಂತು. ಅದಕ್ಕೆ ಮಾಡ್ತಾ ಇದ್ದೀನಿ. ತಗೊಂಡೋಗೋಣ ನಾಳೆ ಮೈಸೂರಿಗೆ ಹೋಗ್ಬೇಕು. ನಾನು ಹಾಸ್ಟೆಲ್ ಅಡ್ಮಿಷನ್ ಮಾಡಿಸ್ದಾಗ ಹೋಗಿದ್ದು, ಮತ್ತೆ ಹೋಗೇ ಇಲ್ಲ. ನಾನು ಕೆಲ್ಸದ ಬಿಸಿಲಿ, ಇನ್ನು ಮತ್ತೇನು ಹಬ್ಬದ ಕೆಲಸಗಳವ ಹೋಗೋಕ್ಕಾಗಲ್ಲ, ಹಂಗಾಗಿ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ ಬೆಳಗ್ಗೆನೆ. ಅದಕ್ಕೆ ಉಂಡೆ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ಪಾಕ ಎಲ್ಲ ಇದೆ, ಅಂದ್ರೆ ಪಾಕ ಬರಲೇಬೇಕು ಅಂತಿಲ್ಲ, ಕರ್ದ್ಬಿಟ್ಟು ಸ್ವಲ್ಪ ಇದಾದ್ರೆ ಸಾಕು. ಚೆನ್ನಾಗಿ ಪಾಕ ಬಂದ್ರೆ ಉಂಡೆ ಗಟ್ಟಿ ಆಗುತ್ತೆ, ಸ್ವಲ್ಪ ತೆಳ್ಳಗಿದ್ರೆ ಉಂಡೆ ಮೆತ್ತಗಿರುತ್ತೆ. ಒಬ್ರು ಗಟ್ಟಿಯಾಗಿ ತಿನ್ನಕ್ ಇಷ್ಟಪಡಲ್ಲ, ಅಲ್ಲಿ ನೋವು ಬರುತ್ತೆ ಅನ್ನೋರು ಮೆತ್ತಗ್ ಮಾಡ್ಕೋಬೋದು. ಇಲ್ಲ ಒಂದ್ ಸ್ವಲ್ಪ ಗಟ್ಟಿಯಾಗಿ, ನಮ್ಮ ಅಮ್ಮ ಅಂತೂ ಸಖತ್ ಗಟ್ಟಿ ಮಾಡೋರು, ಕಲ್ಲು ತಗೊಂಡ್ ಚೆಚ್ಚಬೇಕು ಆ ರೀತಿ ಮಾಡ್ತಿದ್ರು. ಒಂದು ತಿಂಗ್ಳಾದ್ರೂ ಏನು ಆಗ್ತಿರ್ಲಿಲ್ಲ, ಕಲ್ಲು ತಗೊಂಡ್ ಚೆಚ್ಬಿಟ್ಟು ತಿಂತಾ ಇದ್ದು, ಆ ತರ ಮಾಡ್ತಿದ್ರು. ಆ, ಅದು ನಿಮ್ ಇಷ್ಟ, ಪಾಕ ಜಾಸ್ತಿ ಚೆನ್ನಾಗ್ ಮಾಡ್ಕೊಂಡ್ರೆ ಹಂಗ್ ಬರುತ್ತೆ. ಇಲ್ಲ ಮೆತ್ತಗ್ ಬೇಕು ಅಂದ್ರೆ ನಮ್ಮ ಅಜ್ಜಿ ಎಲ್ಲ ಗಟ್ಟಿ ತಿನ್ನಕ್ಕಾಗಲ್ಲ, ಅಲ್ಲೂ ಅಲ್ಲಿಲ್ಲ ಅವ್ರಿಗೆ, ಹಂಗಾಗಿ ಮೆತ್ತಗ್ ಮಾಡ್ಬೇಕು. ಆ ತರ ನೋಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ಈ ರೀತಿ ಆಗಿದೆ. ಹ್ಮ್ ಆಲ್ರೆಡಿ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ, ನೋಡ್ತಾ ಇರೋನು ಕಾಣಿಸ್ತಾ ಇದೆಯಲ್ಲ, ಕುದೀತಾ ಇದೆ. ಇವಾಗ ಇದನ್ನ ಉಂಡೆ ಮಾಡ್ಕೊಂಡು ಇದು ಹಾಕ್ಬಿಟ್ಟು ಉಂಡೆ ಮಾಡ್ಕೋಬೇಕು. ಇವಾಗ ಇದಕ್ಕೆ ಎಷ್ಟು ಹಿಟ್ಟು ಇಡ್ಸುತ್ತೆ ಅಷ್ಟು ಹಾಕೋಬೇಕು. ಹಾಕೊಂಡು ಹಿಂಗೆ ತಿರುಗಿಸ್ಕೋಬೇಕು, ಯಾಕಂದ್ರೆ ಅದು ಗಂಟಾಗ್ಬಾರ್ದು ಅಂತ.
ಆಮೇಲೆ ಇದು ಅಕ್ಕಿ ಅಲ್ವಾ, ಹುರ್ದಿರೋ ಅಕ್ಕಿ, ಉರಕ್ಕಿ ತಂಬಿಟ್ಟಿದ್ದು. ಹುರಿದ್ಬಿಟ್ಟು ಮಾಡ್ತಾ ಇರೋದು. ಹುರ್ದಿರೋದ್ರಿಂದ ಅಕ್ಕಿ ಅರಳುತ್ತೆ, ಹಂಗಾಗಿ ಒಂದ್ ಸೆಕೆಂಡ್ ಹಂಗೇನೆ ಸಣ್ಣ ಉರಿಲಿ ಇಟ್ಟುಬಿಟ್ರೆ ಅದು ಚೆನ್ನಾಗಿ ಇದಾಗುತ್ತೆ. ಓಕೆನಾ? ಇದು ಆಕ್ಚುಲಿ ಇನ್ನೊಬ್ರು ಇದ್ರೆ ಚೆನ್ನಾಗಿ ಹಿಂಗ್ ತಿರ್ಗಿಸ್ಕೊಂಡ್ ಮಾಡ್ಬೇಕು. ನಾನು ಒಬ್ಳೆ ಮಾಡ್ತಾ ಇದ್ದೀನಿ. ಒಬ್ರು ಹಾಕ್ತಾ ಇದ್ರೆ ಒಬ್ರು ಉಂಡೆ ಕಟ್ಟಕ್ ಚೆನ್ನಾಗಿರುತ್ತೆ. ಎಲ್ಲ ಹಾಕ್ಬಿಡ್ತೀನಿ. ಈಗ ಚೆನ್ನಾಗಿ ತಿರುಗ್ಸೋಣ. ಇಷ್ಟೇ. ಸಣ್ಣ ಮಾಡ್ಕೊಬಿಡ್ತೀನಿ ಉರಿನ, ಅಂದ್ರೆ ಬೇಗ ಗಟ್ಟಿ ಆಗ್ಬಿಡುತ್ತೆ. ಅದಕ್ಕೆ ಇಷ್ಟೇ. ಬೇಗನೆ ಗಟ್ಟಿ ಆಗ್ಬಿಡುತ್ತೆ. ಅದು ಪಾಕವಾಗಿರುತ್ತಲ್ಲ, ಹಿಂಗೆ ಗಟ್ಟಿ ಆಗ್ಬಿಡುತ್ತೆ. ಬೇಗನೆ ಉಂಡೆ ಮಾಡ್ಕೊಂಡ್ಬಿಡ್ಬೇಕು. ಓಕೆನಾ? ಅದು ಬಿಸಿ ಇರುತ್ತೆ, ಸ್ವಲ್ಪ ಒಂಚೂರು ಆರ್ತಿದ್ದಂಗೆನೆ ಮಾಡ್ಕೊಂಡ್ಬಿಡ್ಬೇಕು. ಇದಿಷ್ಟೇನು ಆಫ್ ಮಾಡ್ಬಿಡ್ತೀನಿ ಸ್ಟವ್. ಈಗ ಸ್ವಲ್ಪ ಬಿಸಿಲು ಹಾಗೆ ಇರಲಿ. ಆಮೇಲೆ ಹೇಳಿದ್ನಲ್ಲ, ಒಂದು ಸೆಕೆಂಡ್ ಒಂಚೂರು ತಣ್ಣಗೆ ಆಗ್ತಿದ್ದಂಗೆನೆ ಉಂಡೆ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಅದು ಇದ ಇದು ಮಾಡೋಕ್ಕಾಗಲ್ಲ, ಉಂಡೆ ಮಾಡೋಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ. ಇಲ್ಲೊಂದು ಬೇಕಾದ್ರೆ ಒಂದು ಲೋಟದಲ್ಲಿ ನೀರು ಇಟ್ಕೊಂಡು ತಗೊಂಡು ನಿಮಗೆ ಉಂಡೆ ಮಾಡ್ಕೊಳ್ಳೋದು. ಈ ರೀತಿ ಕಟ್ಟಿ ಕಟ್ಟಿ ಕರೆಕ್ಟಾಗಿ ಇಟ್ಕೊಂಡ್ರೆ ಆಯಿತು. ಬಿಸಿ ಇದೆ. ಇದನ್ನ ಊರಕ್ಕಿ ತಂಬಿಟ್ಟು ಅಂತಾರೆ, ನಿಮ್ಮ ಕಡೆ ಏನಂತೀರ ಗೊತ್ತಿಲ್ಲ. ಹೇಳಿಲ್ಲ. ನಮ್ಮ ಅಮ್ಮ ಆದರೆ ಗಟ್ಟಿಯಾಗಿ ಮಾಡ್ತಾರೆ. ಹ್ಞೂ ನಮ್ಮಮ್ಮ ಇವಾಗಿಲ್ಲ, ಅವರು ಸ್ವಲ್ಪ ಗಟ್ಟಿಯಾಗಿ ಒಂದು ತಿಂಗಳಾದರೂ ಕೆಡಬಾರ್ದು, ಎಷ್ಟು ದಿನ ಬೇಕಾದ್ರೂ ಇಟ್ಕೊಂಡು ತಿನ್ಬೋದು ಆ ಥರ. ನೋಡಿ ಎಷ್ಟು ಚೆನ್ನಾಗಿ ಬಂತು ಊರಕ್ಕಿ ತಂಬಿಟ್ಟು. ಇದು ಆ್ಯಕ್ಚುಲಿ ಶಿವರಾತ್ರಿ ಹಬ್ಬದಲ್ಲಿ ಮಾಡಿದ್ದು. ನಾನು ಅದೇ ಅಲ್ಲಿ ಮಾಡಿ ಉಳ್ಕೊಂಡಿತ್ತಲ್ಲ ಇಟ್ಟು ಹಂಗೆ ಇಟ್ಬಿಟ್ಟಿದ್ದೀನಿ, ನೆನಪೇ ಇಲ್ಲ. ಇವಾಗ ಅದೇ ಕ್ಲೀನ್ ಮಾಡಿದೆ, ನೋಡಿದೆ, ಅದೆಲ್ಲ ರೆಡಿ ಇದೆ. ಇನ್ನೇನು ಕ್ಲೀನು ಇದು ಮಾಡೋಂಗಿಲ್ಲ, ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಅದೇ ಅದು ಮಾಡಬೇಕಾದ್ರೆ ಪಾಕಕ್ಕೆ ಸಾಕ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ, ಮಿಕ್ಕಿದೆ ತಿಕ್ಬಿಟ್ಟಿದೆ. ಈಗ ಬಿಸಿ ನೋಡಿ, ಕೈ ಎಷ್ಟು ಕೆಂಪಗಾಗ್ಬಿಡ್ತಾ ಇದೆ ಬಿಸಿಗೆ. ಇದಂತೂ ಗಟ್ಟಿನೇ ಆಗೋಯ್ತು. ಹಿಂಗೆ ಬಿಟ್ಟರೆ ಇನ್ನೂ ಗಟ್ಟಿ ಆಗ್ಬಿಡುತ್ತೆ ಇದು.
ನೋಡಿ ಈ ರೀತಿ. ಇದಕ್ಕೆ ಏನಿಲ್ಲ, ಮಾಡ್ತೀವಿ ಅನ್ನೋದಾದ್ರೆ ಇದು ಆಲ್ರೆಡಿ ರೆಡಿ ಇದೆ. ಅಕ್ಕಿನ ಹುರ್ಕೋಬೇಕು, ನಿಮ್ಗೆ ಎಷ್ಟು ಬೇಕು ಸಣ್ಣ ಉರಿಲಿ ಸೀಸ್ಬಾರ್ದು, ಹುರಿದ್ಬಿಟ್ಟು ಬೀಸ್ಕೊಂಬರ್ಬೇಕು. ಬೀಸ್ಕೊಂಬಂದ್ಮೇಲೆ ಅದಕ್ಕೆ ಮಾಮೂಲಿ ಹುರ್ಗಡ್ಲೆ, ಕಡಲೆಕಾಯಿ ಬೀಜ, ಕಡಲೆಕಾಯಿ ಬೀಜ ಇವೆಲ್ಲನೂ ಹುರಿದ್ಬಿಟ್ಟು ಹುರ್ಕೋ ಪುಡಿ ಮಾಡ್ಕೋಬೇಕು, ಸಣ್ಣದಾಗಿ ಸಿಗ್ಬೇಕು ಬಾಯಿಗೆ ಆ ಥರ. ಆಮೇಲೆ ಕಾಯಿ ತುರಿ, ಕಾಯಿನ ಪೀಸ್ ಪೀಸ್ ಮಾಡಾಕಿದ್ರೆ ಚೆನ್ನಾಗಿರುತ್ತೆ. ಆದರೆ ನಾನು ತುರಿದಾಕಿದ್ದೆ ಕೊಬ್ಬರಿ ಅದು, ಹಂಗಾಗಿ ತುರಿದಾಕಿದ್ದೀನಿ. ಹಂಗಾಗಿ ಹಂಗೆ ಮಾಡಿಬಿಟ್ಟು ಈಗ ಇವಾಗ ಈ ಪ್ರೊಸೆಸರ್ ಮಾಡೋದು ಅಷ್ಟೇನೆ. ಅದು ಮಿಕ್ಸ್ ಮಾಡಿ ಇಟ್ಕೊಬಿಡೋದು. ಕೆಲವ್ರು ಏನು ಮಾಡ್ತಾರೆ, ಹಿಂಗೆ ಮಿಕ್ಸ್ ಮಾಡಬಾರ್ದು ಅಂತ ಸಪ್ರೇಟಾಗಿ ಇಟ್ಕೋತಾರೆ. ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಎಲ್ಲನೂ ಹಾಕ್ಬಿಟ್ಟು ಫಸ್ಟು ಆಮೇಲೆ ಅಕ್ಕಿ ಹಿಟ್ಟು ಹಾಕೊಂಡು ಮಿಕ್ಸ್ ಮಾಡ್ಕೋತಾರೆ. ಆ ಥರನೂ ಮಾಡ್ಕೋಬೋದು. ಸೊ ಈ ಥರ ಮಿಕ್ಸ್ ಮಾಡಿದ್ರೆ ನೋಡಿ ಹಿಂಗೆ ಉಳ್ಕೊಂಡ್ರೆ ಇಟ್ಕೊಂಡು ಮಾಡ್ಕೋಬೇಕು ಇನ್ನೊಂದ್ಸಲ. ಸೊ ನೀವು ಆ ಥರ ಮಾಡ್ಕೊಂಡ್ರೆ ಕಡಲೆಕಾಯಿ ಬೀಜ ಎಲ್ಲ ಹಾಕ್ಬಿಟ್ಟಿರ್ತೀರ, ಅಕ್ಕಿ ಹಿಟ್ಟು ಉಳ್ಕೊಂಡ್ರೆ ಎತ್ತಿಟ್ಕೋಬೋದು. ಬರೀ ಇದನ್ನ ಮಾತ್ರ ಹಾಕ್ಬಿಟ್ಟು ಮಾಡ್ಬೋದು, ಆ ಮೆಥಡಲ್ಲೂ ಮಾಡ್ಬೋದು. ಓಕೆನಾ? ತುಂಬ ಬಿಸಿ ಇದೆ ನೋಡಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದೆ ಈ ಉಂಡೆ. ಮನೇಲೇ ಇದ್ದಾಗ ಈ ಥರ ನೋಡಿ ಗಟ್ಟಿಯಾಗಿದೆ, ಸ್ವಲ್ಪ ಪಾಕ ಗಟ್ಟಿಯಾಗಿದೆಯಲ್ಲ ಅದಕ್ಕೆ ಹ್ಞೂ ಗಟ್ಟಿಯಾಗಿದೆ ತಂಬಿಟ್ಟು ಉಂಡೆ. ಈ ಥರ ಉಂಡೆನ ನೀವು ಮನೇಲಿ ಯಾವಾಗಲಾದರೂ ಟ್ರೈ ಮಾಡಿ, ಮಕ್ಳಿಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಬೇಜಾರಾದಾಗ ಓಡಾಡ್ಕೊಂಡು ತಿನ್ಬೋದು. ಓಕೆನಾ? ನೋಡಿ ತುಂಬ ಚೆನ್ನಾಗಿ ಗಟ್ಟಿ ಇದೆ, ನಾವು ಕಲ್ಲು ತಗೊಂಡು ಕೆಚ್ಚಬೇಕಂಗಾಗಿದೆ. ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್ ಈ ಥರ ಉಂಡೆ ರೆಡಿಯಾಗಿದೆ. ಇದು ಬಂದ್ಬಿಟ್ಟು ತಂಬಿಟ್ಟಿನ ಉಂಡೆ ಅಂತಾರೆ, ನಿಮ್ಮ ಕಡೆ ಏನಂತಾರ ಗೊತ್ತಿಲ್ಲ, ಕೆಲವರು ಒಂದೊಂದು ಥರ ಹೇಳ್ತಾರೆ ತಂಬಿಟ್ಟಿನ ಉಂಡೆ ಅಂತ. ಆಮೇಲೆ ಹುರಕ್ಕಿ ತಂಬಿಟ್ಟಿನ ಉಂಡೆ ಅಂತೀವಿ, ಹುರಿದ್ಬಿಟ್ಟು ಮಾಡ್ತೀವಲ್ಲ ಅಕ್ಕಿ, ಅದು ಅಕ್ಕಿನ ಹಸಿ ಅಕ್ಕಿನ ಹಾಗೆ ಪುಡಿ ಮಾಡಿ ಬೆಲ್ಲ ಹಾಕಿ ಮಾಡೋದು ಹಸಕ್ಕಿ ತಂಬಿಟ್ಟು, ಇದು ಊರಕ್ಕಿ ತಂಬಿಟ್ಟು. ಅದು ಬಂದ್ಬಿಟ್ಟು ಯಾವಾಗಲೂ ಮಾಡಲ್ಲ, ದೇವಸ್ಥಾನಕ್ಕೆ ಮಾತ್ರ, ಮಾರಮ್ಮನ್ಗೆ ತಂಪು ಕೊಡೋಕ್ಕೆ ಇಲ್ಲ ಪಟ್ಟಣದಮ್ಮನ್ಗೆ ತಂಪು ಕೊಡೋಕ್ಕೆ ಮಾಡ್ತೀವಿ ನಮ್ಮೂರ್ ಕಡೆ. ಇದನ್ನ ಮಾತ್ರ ಮಾಮೂಲಿ ಸ ನಮ್ಮ ಕಡೆ ಶಿವರಾತ್ರಿ ಹಬ್ಬದಲ್ಲಿ ಮಾತ್ರ ಮಾಡೋದು, ಇಲ್ಲ ಬೇಜಾರಾದಾಗ್ಲೂ ಹಿಂಗೆ ಮಾಡ್ಕೊಂಡು ತಿಂತೀವಿ. ಅದು ಬಿಟ್ಟರೆ ಇನ್ನು ಬೇರೆ ಟೈಮಲ್ಲಿ ಮಾಡಲ್ಲ. ಅದು ಮಾತ್ರ ಸಕ್ಕಿ ತಂಬಿಟ್ಟು ಮಾತ್ರ ಅದು ದೇವ್ರಿಗೆ ತಂಪು ಕೊಡುವಾಗಲೇ ಮಾಡೋದು. ಓಕೆನಾ? ಅದನ್ನ ಆಮೇಲೆ ದೀಪ ಹಚ್ಚಕ್ಕೂ ಮಾಡ್ತಾರೆ ಹಸಕ್ಕಿ ತಂಬಿಟ್ಟನ್ನ, ಇದು ಮಾತ್ರ ಹೀಗೆ ಮಾಡೋದು. ಓಕೆನಾ ಫ್ರೆಂಡ್ಸ್?